ಲೋಕಸಭಾ ಚುನಾವಣೆಗೆ ಕರ್ನಾಟಕದಿಂದಲೇ Priyanka Gandhi ಸ್ಪರ್ಧೆ ಮಾಡ್ತಾರಾ? ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿದ್ದಾರಾ? AICC ಪ್ರಧಾನ ಕಾರ್ಯದರ್ಶಿ Priyanka ಗಾಂಧಿಯವರು ನೋಡಿ, ಆ ರೀತಿ ಚರ್ಚೆಗಳು ಶುರುವಾಗಿದೆ ಈಗ. ಯಾಕಂದ್ರೆ ಪರಮೇಶ್ವರ್ ಅವರು ಅದೇ ಸುಳಿವನ್ನು ಕೊಟ್ಟಿದ್ರು. ಗಾಂಧಿ ಕುಟುಂಬಕ್ಕೂ ಕರ್ನಾಟಕಕ್ಕೂ ಒಂದು ರೀತಿ ಅವಿನಾಭಾವ ನಂಟು ಈ ಚುನಾವಣೆ ಅಂತ ಬಂದಾಗ. Priyanka ಗಾಂಧಿಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರ ಹಾಗಾದ್ರೆ ಎಷ್ಟು ಸೇಫ್? ಸರ್ವೆ ಕೂಡ ಆಗಿದೆ ಒಂದು ಆಲ್ರೆಡಿ. ಅಯೋಧ್ಯೆಯಂತೆ ಪ್ರಸಿದ್ಧಿ ಸ್ಥಳವಾಗಿದೆ ಕೊಪ್ಪಳದ ಅಂಜನಾದ್ರಿ ಬೆಟ್ಟ. ಅಂಜನಾದ್ರಿ ಜನ್ಮಸ್ಥಳದ ಕ್ಷೇತ್ರದಲ್ಲಿ ಸ್ಪರ್ಧಿಸಿದರೆ ಕಷ್ಟ ಎನ್ನುತ್ತಿವೆ ಸಮೀಕ್ಷೆಗಳು. ನೋಡಿ, ಕಷ್ಟ ಅಂತೆ Priyanka ಗಾಂಧಿ ಅವರು ಕೊಪ್ಪಳದಿಂದ ಸ್ಪರ್ಧೆ ಮಾಡಿದರೆ. AICC ಕೆಲ ಸಮೀಕ್ಷೆಗಳು ಬಹಳ ಸೇಫ್ ಅಂತ ಹೇಳಿದ್ವು. ನಂತರ ರಾಜಕೀಯ ಲೆಕ್ಕಾಚಾರ ಹಾಕಿದ್ದಾರೆ ರಾಜಕೀಯ ತಜ್ಞರು. ಹಿಂದೂ ಧರ್ಮದ ಟ್ರಂಪ್ ಕಾರ್ಡ್ ಆಗಿದೆ ಅಂಜನಾದ್ರಿ ಬೆಟ್ಟ. ಅಲ್ಲಿ ಹನುಮ ಮಾಲಾಧಾರಿಗಳು ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಾರೆ. ಆದರೆ Priyanka ಗಾಂಧಿಯವರು ಅಲ್ಲಿ ನಿಂತರೆ ಹಿಂದೂಗಳು ಓಟ್ ಹಾಕ್ತಾರಾ ಇಲ್ವಾ? Priyanka ಸ್ಪರ್ಧಿಸಿದರೆ ಹಿಂದೂ ಕಾರ್ಡನ್ನು ಅಲ್ಲಿ ಬಿಜೆಪಿ ಪ್ರಯೋಗ ಖಂಡಿತವಾಗಲೂ ಮಾಡುತ್ತೆ. ಇದರಿಂದ ಕೊಪ್ಪಳದಲ್ಲಿ ಸ್ಪರ್ಧೆಗೆ ಹಿಂದೇಟು ಹಾಕ್ತಿದ್ದಾರಂತೆ Priyanka ಗಾಂಧಿ. ಅವರ ಅಜ್ಜಿ ಇಂದಿರಾ ಗಾಂಧಿ ಕೂಡ ಚಿಕ್ಕಮಗಳೂರಿನಿಂದ ಸ್ಪರ್ಧೆ ಮಾಡಿ ಗೆದ್ದಿದ್ರು. ಅವರ ತಾಯಿ ಸೋನಿಯಾ ಗಾಂಧಿ ತೊಂಬತ್ತೊಂಬತ್ತರಲ್ಲಿ ಬಳ್ಳಾರಿಯಿಂದ ಗೆದ್ದಿದ್ರು. ಸುಷ್ಮಾ ಸ್ವರಾಜ್ ಅವರನ್ನು ಸೋಲಿಸಿದ್ರು. ಹಾಗಾಗಿ ನೆಕ್ಸ್ಟ್ Priyanka ಗಾಂಧಿ ಅವ್ರು ಯಾಕೆ ಆ ಉತ್ತರ ಭಾರತದಲ್ಲಿ ನಿಲ್ತಾ ಇಲ್ಲ ಅಂತ ಹೇಳಿದ್ರೆ, ರಾಯ್ ಬರೇಲಿ ಅವ್ರ ತಾಯಿ ಸೋನಿಯಾ ಗಾಂಧಿ ಇದ್ದಾರಲ್ವಾ, ಅವರ ಕ್ಷೇತ್ರ ಅದು ಸೇಫ್ ಅಲ್ಲ Priyanka ಗಾಂಧಿ ಅವ್ರಿಗೆ ಅನ್ನೋದು ಸರ್ವೆಯಿಂದ ಹೇಳ್ತಾ ಇದ್ದಾರೆ. ಅಮೇಠಿ rahul Gandhi ಅವ್ರನ್ನ ಸೋತ್ ಸುಣ್ಣ ಅದರಲ್ಲಿ ಅಲ್ಲಿಂದ ನಿಲ್ಬೇಕು ಅನ್ನೋಂಥ ಪ್ಲಾನ್ ಇತ್ತು. ಈಗ ನೋಡಿ, ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕ ಬಿಟ್ಟರೆ ತೆಲಂಗಾಣ, ಎರಡು ರಾಜ್ಯಗಳಲ್ಲಿ ಅವ್ರ ಸ್ಪರ್ಧೆ ಫಿಕ್ಸು. ಭಾಳ ಸೇಫೆಸ್ಟ್ ಪ್ಲೇಸ್ ಅವ್ರಿಗೆ ಪ್ಲೇಸ್ ಅವ್ರಿಗೆ. ದಕ್ಷಿಣ ಭಾರತದಲ್ಲಿ ಪಕ್ಷವನ್ನು ಇನ್ನೂ ಬಲಪಡಿಸ್ಬೋದು, ಬೂಸ್ಟರ್ ಡೋಸ್ ಕೊಡ್ಬೋದು, ಕಾಂಗ್ರೆಸ್ಗೆ ಕೂಡ ಶಕ್ತಿ ಬರುತ್ತೆ ಅಂತ. ಈಗ ನೋಡಿ, rahul Gandhi ಅವರು ದಕ್ಷಿಣದ ರಾಜ್ಯ ಕೇರಳದಲ್ಲಿ ವಯನಾಡಿನಲ್ಲಿ ಸಂಸದರಾಗಿದ್ದಾರೆ. ಕಾರಣ ಅಂತ ಹೇಳಿದ್ರೆ ಸೇಫ್ ಆಗಿರುವಂಥ ಪ್ಲೇಸು. ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ, ನೂರ ಮೂವತ್ತೈದು ಸ್ಥಾನ. ಹಾಗಾಗಿ ಭಾಳ ಸೇಫ್ ಅನ್ನುವಂಥ ಲೆಕ್ಕಾಚಾರ ಇದೆ. ಬಟ್ ಕೊಪ್ಪಳದಲ್ಲಿ ಅಲ್ಲಿ ಪ್ಲಸ್ಸು ಇದೆ, ಅವರಿಗೆ ಮೈನಸ್ಸು ಇದೆ. ಸಮಬಲದ ಒಂದು ರೀತಿ ಸರ್ವೆಗಳು ಬಂದಿದೆ. ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ. ನಾಗರಾಜ್, Priyanka ಗಾಂಧಿ ಅವರು ಕೊಪ್ಪಳದಿಂದ ಸ್ಪರ್ಧೆ ಮಾಡಿದ್ರೆ ಎಂಟರಲ್ಲಿ ಆರು ಕಾಂಗ್ರೆಸ್ ಇದೆ, ಈಜಿಯಾಗಿ ಗೆಲ್ಬೋದು ಅನ್ನುವಂಥ ಸರ್ವೆ ಹೇಳಿತ್ತು ಎ I C Siddu. But ಈಗ ಅಲ್ಲಿ ಅಂಜನಾದ್ರಿ ಬೆಟ್ಟ ಬಟ್ ಅಲ್ಲಿ ಹಿಂದುತ್ವದ ಕಾರ್ಡ್ ಪ್ರಯೋಗ ಮಾಡುವಂಥ ಸಾಧ್ಯತೆಗಳೇ ಹೆಚ್ಚಾಗಿರುತ್ತಾ ಅಂತ ಅವರು ಸ್ಪರ್ಧೆ ಮಾಡಿದರೆ, ಹಾಗಾಗಿ ಈಗ ಸಮಬಲದ ಒಂದು ಸರ್ವೆ ಆಗಿದೆಯಾ ಇದು ಅಂತ?
ಪ್ರಭು, ಖಂಡಿತವಾಗ್ಲೂ ಕೂಡ ಅಂತಂದ್ರೆ ದಕ್ಷಿಣ ಭಾರತದಲ್ಲಿ ಹೇಗಾದ್ರೂ ಮಾಡಿ Priyanka ಗಾಂಧಿಯನ್ನ ಸ್ಪರ್ಧೆ ಮಾಡಿಸಿ ಇಲ್ಲಿ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ ಸೀಟ್ಗಳನ್ನ ಪಡೆಯುವ ನಿಟ್ಟಿನಲ್ಲಿ AICC ತುಂಬಾ ಸರ್ವೆ ಮಾಡಿತ್ತು. ಆ ಕಾರಣಕ್ಕಾಗಿ ಕೊಪ್ಪಳ ಸೇಫೆಸ್ಟ್ ಪ್ಲೇಸ್ ಅಂತೇಳಿ ಕೂಡ ನಿನ್ನೆ ನಿನ್ನೆ ತಾನೇ ಏನಂದ್ರೆ ಎ ಎಸ್ I C ಕೆಲವೊಂದಿಷ್ಟು ಸಮೀಕ್ಷೆಗಳು ಹೊರಹಾಕಿದ್ವು. ಆದ್ರೆ ಅದರ ಬೆನ್ನಲ್ಲಿ ಇದೀಗ ಕೆಲವೊಂದಿಷ್ಟು ರಾಜಕೀಯ ತಜ್ಞರು ಇದೀಗ ರಾಜಕೀಯ ಏನಂದ್ರೆ Priyanka ಗಾಂಧಿಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರ ಸೇಫ್ ಅಲ್ಲ ಅಂತ ಹೇಳ್ಕೊಳ್ಳಿ ಒಂದು ಹೇಳ್ತಿರುವಂತದ್ದು. ಕಾರಣ ಏನಂತಂದ್ರೆ ಏನ್ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಜನ್ಮಸ್ಥಳ ಈಗೋ ಅದೇ ರೀತಿಯಲ್ಲಿ ಕೊಪ್ಪಳದ ಏನ್ ಗಂಗಾವತಿ ಕೊಪ್ಪಳದ ಲೋಕಸಭಾ ಕ್ಷೇತ್ರದಲ್ಲಿ ಆಂಜನೇಯ ಒಂದು ಆಂಜನೇಯನ ಜನ್ಮಸ್ಥಳ ಅದು ಆಂಜನೇಯ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿ ಇಲ್ಲಿ ಹಿಂದುತ್ವದ ಟ್ರಂಪ್ ಟ್ರಂಪ್ ಕಾರ್ಡ್ ಅನ್ನು ಮಾಡೋ ಬಿಜೆಪಿ ಟ್ರಂಪ್ ಕಾರ್ಡ್ ಅನ್ನು ಯೂಸ್ ಮಾಡಿ ಹೇಗಾದ್ರೂ ಮಾಡಿ Priyanka ಗಾಂಧಿ ಸ್ಪರ್ಧೆ ಮಾಡಿ ಅದು ಮೋದಿ ಅವರಿಗೆ ಅದೇ ರೀತಿಯಾಗಿ ಬಿಜೆಪಿಗೆ ದೊಡ್ಡ ಪ್ರತಿಷ್ಠೆ ಕಾರಣವಾಗಲಿದೆ. ಏನಾದ್ರೂ ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಏನಾದ್ರೂ Priyanka ಗಾಂಧಿ ಗೆದ್ರೆ ಖಂಡಿತವಾಗ್ಲೂ ಕೂಡ ನಮಗೆ ಅದು ಮೈನಸ್ ಆಗ್ಲಿ ಅಂತ ಅನ್ಕೊಂಡು ಕೆಲವೊಂದಿಷ್ಟು ಮೋದಿ ಸೇರಿದಂತೆ ಬಹಳಷ್ಟು ಬಿಜೆಪಿ ನಾಯಕರು ಇದೀಗ ದೊಡ್ಡ ತಂತ್ರವನ್ನು ಎಣಿತಾ ಇದ್ರೆ, ಒಂದ್ ವೇಳೆ ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅಂಜನಾದ್ರಿಯ ಟ್ರಂಪ್ ಕಾರ್ಡ್ ಇಟ್ಕೊಂಡು ಹಿಂದುತ್ವದ ಟ್ರಂಪ್ ಕಾರ್ಡ್ ಇಟ್ಕೊಂಡು ಅವ್ರನ್ನ ಸೋಲಿಸುವ ನಿಟ್ಟಿನಲ್ಲಿ ಬಹಳಷ್ಟು ತಂತ್ರಗಾರಿಕೆಯನ್ನ ಎಣೆಯುವ ನಿಟ್ಟಿನಲ್ಲಿ ಇವತ್ತು ಆಗಲೇ ಚರ್ಚೆಗಳು ಗ್ರಾಸವಾಗಿರುತ್ತದೆ. ರಾಜಕೀಯ ತಜ್ಞರ ಪ್ರಕಾರ Priyanka ಗಾಂಧಿಗೆ ಕೆಲವೊಂದಿಷ್ಟು AICC ವರದಿಗಳ ವರದಿ ಅವರು ಸಮೀಕ್ಷೆ ಮಾಡಿದ್ರೆ ಅವರು ಸೇಫೆಸ್ಟ್ ಪ್ಲೇಸ್ ಅಂತ ಹೇಳ್ತಾ ಇದ್ರೆ ಅದು ಹೊರತಾಗಿಯೂ ಕೂಡ ಅಂದ್ರೆ ಇದು ಸೇಫೆಸ್ಟ್ ಪ್ಲೇಸ್ ಅಲ್ಲ ಅಂತ ಕೂಡ ಕೆಲವೊಂದಿಷ್ಟು ರಾಜಕೀಯ ತಜ್ಞರು ಹೇಳ್ತಿದ್ರು. ಯಾಕಂದ್ರೆ Priyanka ಗಾಂಧಿ ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಈ ಭಾಗದ ಹಿಂದುತ್ವದ ಮತಗಳನ್ನ ಕ್ರೋಢೀಕರಿಸಿ Priyanka ಗಾಂಧಿ ಸೋಲಿಸುವ ನಿಟ್ಟಿನಲ್ಲಿ ಇವತ್ತು ತಂತ್ರಗಾರಿಕೆ ಎಣಿತಾರೆ. ಆ ಕಾರಣಕ್ಕಾಗಿ ಇದಿಷ್ಟು ಬಹಳಷ್ಟು ಸೇಫೆಸ್ಟ್ ಪ್ಲೇಸ್ ಅಲ್ಲ. ಯಾಕಂದ್ರೆ ಆಂಜನಾದ್ರಿಯ ಜನ್ಮಸ್ಥಳ ಆಗಿರೋದ್ರಿಂದ ಇದನ್ನೇ ಟ್ರಂಪ್ ಕಾರ್ಡ್ ಇಟ್ಕೊಂಡು Priyanka ಗಾಂಧಿ ವಿರುದ್ಧ ಮತಗಳನ್ನ ಚಲಾಯಿಸುವ ನಿಟ್ಟಿನಲ್ಲಿ ಬಿಜೆಪಿ ತಂತ್ರಗಾರಿಕೆ ಎಣಿತೆ. ಆ ಕಾರಣಕ್ಕಾಗಿ ಕೊಪ್ಪಳ ಲೋಕಸಭಾ ಕ್ಷೇತ್ರ ಹೊರತುಪಡಿಸಿ ಬೇರೆ ಕಡೆ ನಿಂತ್ರೆ ಅವರಿಗೆ ಖಂಡಿತವಾಗ್ಲೂ ಜಯ ಸಿಗ್ಬೋದು ಏನೋ ಗೊತ್ತಿಲ್ಲ. ಆದ್ರೆ ಅದರ ಹೊರತುಪಡಿಸಿ ಕೊಪ್ಪಳ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಬಹಳಷ್ಟು ಕಠಿಣವಾಗಲಿದೆ ಅಂತೇಳಿ ಕೆಲವೊಂದಿಷ್ಟು ರಾಜಕೀಯ ತಜ್ಞರು ಹೇಳುತ್ತಿದ್ದು. AICCಯ ಸಮೀಕ್ಷೆ ಪ್ರಕಾರ ಅಂದ್ರೆ ಅವರು ರಾಜ ಏನು Priyanka ಗಾಂಧಿ ಬಂದ್ರೆ ಖಂಡಿತವಾಗ್ಲೂ ಕೂಡ ದಕ್ಷಿಣ ಭಾರತದಲ್ಲಿ, ಅದೇ ರೀತಿ ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ಗೆ ಸೀಟ್ ಪ್ಲಸ್ ಆಗಲಿ ಅಂತೇಳಿ ಹೇಳಿರುತ್ತದೆ. ಆದ್ರೆ ಅದು ಹೊರತಾಗಿ ಕೂಡ ಈ ಈಗ ರಾಜಕೀಯ ತಜ್ಞರು ಲೆಕ್ಕಾಚಾರ ಹಾಕಿದ್ದಾರೆ. ಕೊಪ್ಪಳ ಲೋಕಸಭಾ ಸ್ಪರ್ಧೆಯಿಂದ ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗ್ಲೂ ಅವರಿಗೆ ಸೋಲುವ ಲೆಕ್ಕಾಚಾರ ಕೂಡ ಆಗಿರುವಂತದ್ದು. ಆ ಕಾರಣಕ್ಕಾಗಿ ಇಲ್ಲಿ ಬರುವುದು ಬೇಡ ಅಂತೇಳಿ ಕೆಲವೊಂದಿಷ್ಟು ಹೇಳುವಂತದ್ದು. ಅದ್ರ ಹೊರತಾಗಿ ಕೂಡ ಯಾಕಂದ್ರೆ ಇಲ್ಲಿ ಇರುವಂತದ್ದು ಏನಂದ್ರೆ ಬಿಜೆಪಿ ಏನಂದ್ರೆ ಈಗಾಗಲೇ ರಾಜಕೀಯ ವಿರೋಧ ಅಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಇರುವಂತದ್ದು. ಆದ್ರೆ ರಾಘವೇಂದ್ರ ಹಿಟ್ನಾಳ್ ಅವರ ಫ್ಯಾಮಿಲಿಗೆ ಟಿಕೆಟ್ ಕೊಟ್ರೆ ಅಥವಾ ಹೊರತಾಗಿ ಬೇರೆಯವರಿಗೆ ಟಿಕೆಟ್ ಕೊಟ್ರೆ ಒಂದ್ ವೇಳೆ ಕಾಂಗ್ರೆಸ್ ಗೆಲ್ಬಹುದೇನೋ. ಆದ್ರೆ Priyanka ಗಾಂಧಿ ಮಾತ್ರ ಬಂದ್ರೆ ದೊಡ್ಡ ಕಠಿಣವಾಗಲಿದೆ. ಅದೇ ರೀತಿಯಾಗಿ ಮೋದಿ ಕೂಡ ಪ್ರತಿಷ್ಠೆವಾಗಿ ಕ್ಷೇತ್ರವನ್ನು ಪರಿಗಣಿಸಿ ಅವರು ಸೋಲಿಸುವ ನಿಟ್ಟಿನಲ್ಲಿ ಬಹಳಷ್ಟು ತಂತ್ರಗಾರಿಕೆ ಎಣಿತಾರೆ. ಅದೇ ರೀತಿಯಾಗಿ ಹಿಂದುತ್ವದ ಟ್ರಂಪ್ ಕಾರ್ಡ್ ಹಿಡ್ಕೊಂಡು ಚುನಾವಣೆ ಎದುರಿಸ್ತಾರೆ. ಇದು Priyanka ಗಾಂಧಿಗೆ ಸ್ವಲ್ಪ ಮೈನಸ್ ಆಗ್ಲಿದೆ ಅಂತೇಳಿ ರಾಜಕೀಯ ತಜ್ಞರು ಹೇಳುವಂತದ್ದು. ಆದ್ರೆ ಇದು Priyanka ಗಾಂಧಿ ಅವರು ಬಿಟ್ಟಿರುವಂತದ್ದು. ಯಾಕಂದ್ರೆ ಎಲ್ಲಿ ಸ್ಪರ್ಧೆ ಮಾಡಬೇಕು ಮತ್ತು ಯಾವ ರೀತಿ ಕಾಂಗ್ರೆಸ್ಗೆ ಆ ಏನಾದ್ರೂ ಸೀಟ್ಗಳನ್ನ ತರ್ಕೊ ತರಬೇಕಂತೇಳಿ Priyanka ಗಾಂಧಿ ಅವರು ನಿರ್ಧಾರ ಮಾಡಬೇಕಾಗಿದೆ. ಪ್ರಭು.
Thank you Nagaraj ಮಾಹಿತಿಗಾಗಿ.